ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಎಲ್ಲ ರೀತಿ ಕೂಡ ತಾಂಡವ್ಗೆ ಅವಮಾನ ಆಗ್ತದೆ ಅಂತಾನೆ ಹೇಳ್ಬೋದು. ಈ ಕಡೆ ಮನೆಗೆ ಗೆಸ್ಟ್ ಬಂದಿದ್ದಾರೆ, ಯಾರಾಗಿದ್ದಾರೆ ಆ ಒಬ್ಬರು ಗೆಸ್ಟ್ ಜೊತೆಗೆ ಮನೆಯವರೆಲ್ಲ ಹೋಗ್ತಿರುವುದು ಎಲ್ಲಿಗೆ? ಪೂಜಾ ಗ್ರಹಚಾರ ಬಿಡಿಸಿದ್ಲ ಶ್ರೇಷ್ಠ, ಅದು ಅಂಥದ್ದು ಏನಾಯಿತು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಎಲ್ಲರೂ ಕೂಡ ಮನೆಗೆ ಬಂದಿದ್ದಾರೆ. ಮನೆಗೆ ಸುಮತಿ ಅಕ್ಕ ಕೂಡ ಬಂದಿದ್ದಾರೆ. ಇಲ್ಲಿ ಭಾಗ್ಯ ಮಾಡಿರುವ ಸಾಧನೆನ ನೋಡಿ ಹಾಡಿ ಹೊಗಳುತ್ತಾ ಇದ್ದಾರೆ. ಈ ಕಡೆ ಕುಸುಮ ಕೂಡ, ಆ ಹೌದು ಸುಮತಿ, ನನ್ನ ಸೊಸೆನ ಎಷ್ಟು ಆಡಿ ಹೊಗಳಿದ್ರು ಗೊತ್ತಾ, ನಂಗೆ ಎಷ್ಟು ಖುಷಿ ಆಯಿತು ಗೊತ್ತಾ, ಅಷ್ಟು ಚಂದ ಮಾತಾಡಿದ್ರು ಅಂದಾಗ ಗೌರಿ ಅಶ್ ಅಕ್ಕಿಯವ್ರೇನು ಸಾಮಾನ್ಯ ರಿಪೋರ್ಟರ, ಅಂಥವ್ರ ಕೈ ರುಚಿ, ಅಂಥವ್ರಿಂದ ಕೈ ರುಚಿ ಚೆನ್ನಾಗಿದೆ ಅಂತ ಹೊಗಳಿಸ್ಕೊಂಡಿದ್ದಾಳೆ ಭಾಗ್ಯ ಅಂದರೆ ಅಂತಿಂಥ ಸಾಧನೆನ ಅದು ತುಂಬಾ ದೊಡ್ಡ ಸಾಧನೆ, ಎಷ್ಟೆಲ್ಲ ಬರ್ತಿದ್ದಾರೆ ಗೊತ್ತಾ ಅಂತ ಮಾತಾಡ್ತಿದ್ದಾರೆ. ಜೊತೆಗೆ ನನ್ನ ಸೊಸೆ ಏನು ಕಡಿಮೆ ಇಲ್ಲ, ಎಷ್ಟು ಚಂದ ಮಾತಾಡಿದ್ಲು ಗೊತ್ತಾ ಅಂತ ಹೇಳ್ತಿದ್ದಾರೆ. ಹೌದಮ್ಮ, ನೀನು ಮಾಡಿರೋ ಸಾಧನೆನ ನೋಡಿ ತುಂಬಾ ಖುಷಿ ಆಗ್ತದೆ, ಹೆಮ್ಮೆ ಆಗ್ತದೆ ಅಂತ ಹೇಳ್ತಿದ್ರೆ. ಸರಿಯಾಗಿ ಹೇಳಿದ್ರಿ ಆಂಟಿ, ನಮಗೂ ಕೂಡ ತುಂಬ ಖುಷಿ ಆಗ್ತದೆ, ನಮ್ಮಮ್ಮ ರಿಯಲಿ ಗ್ರೇಟ್ ಅಂತ ಹೇಳ್ತಿದ್ದಾಳೆ ತನ್ವಿ. ನಂತರ ಈ ಕಡೆ ಒಂದು ಪ್ರಶಸ್ತಿನ ತೊಗೊಂಡು ಬಂದು ಮೊಮೆಂಟಮ್ನ ತೊಗೊಂಡು ಬಂದಿದ್ದೆ. ಆ ಒಂದು ನೋಡಿದ್ರೆ ಎಷ್ಟು ದೊಡ್ಡದಾಗಿದೆ, ಎಷ್ಟು ಚಂದ ಇದೆ ಅಂತ ಹಿಡಿಯೋಕೆ ಭಾರ ಆಗುತ್ತೆ. ನನ್ನ ಸೊಸೆ ಎಷ್ಟು ಚಂದ ಕಾಣ್ತಿದ್ದಾಳೆ, ಎಷ್ಟು ಚೆನ್ನಾಗಿರೋ ಮೊಮೆಂಟಮ್ ಕೊಟ್ಟಿದ್ದಾರೆ, ಎಷ್ಟು ತೂಕವಾಗಿದೆ ಅಂತ ಹೇಳಿ ತುಂಬಾ ಖುಷಿ ಪಡ್ತಿದ್ದಾರೆ. ಜೊತೆಗೆ ಎಲ್ಲ ರೀತಿ ಫೆಸಿಲಿಟಿ ಕೊಟ್ಟಿದ್ದಾರೆ, ಮನೆಗೆ ಹೋಗೋಕೆ ಬರೋಕೆ ದೊಡ್ಡ ಕಾರ್ ಕೊಟ್ಟಿದ್ದಾರೆ, ಹಾಗೆ ಹೀಗೆ ಅಂತ ಎಲ್ಲ ಮಾತಾಡ್ತಿದ್ದಾರೆ. ನಮ್ಮ ಪಪ್ಪಂಗಿಂತ ಕಾರ್ ಎಷ್ಟು ದೊಡ್ಡದಾಗಿದೆ ಗೊತ್ತಾ ಅಂತ ಮಕ್ಕಳು ಮಾತಾಡ್ತಿದ್ದಾರೆ. ಕುಸುಮ ಅವ್ರು ಕೂಡ ನಮ್ಮ ತಾಂಡವ್ಗಿಂತ ದೊಡ್ಡ ಕಾರ್ ಅದು ಅಂತೆಲ್ಲ ಮಾತಾಡ್ತಿದ್ದಾರೆ. ಈ ಕಡೆ ಸುಮತಿಯವರು ಕೂಡ ಭಾಗ್ಯನ ಹಾಡಿ ಹೊಗಳುತ್ತಾರೆ ಅಂತ ಸೊಸೆ ಪಡೆಯೋದಕ್ಕೆ ನೀವು ತುಂಬಾ ಪುಣ್ಯ ಮಾಡಿದ್ರಿ, ಅತ್ತೆ ಸೊಸೆ ಅಂದರೆ ಹೀಗಿರಬೇಕು, ಎಲ್ಲರೂ ಕೂಡ ತಿಳ್ಕೊಬೇಕು, ಯಾವತ್ತಿದ್ರೂ ಕೂಡ ಯಾರ ಕಣ್ಣು ನಿಮ್ಮಿಬ್ಬರ ಮೇಲೆ ಬೀಳದೇ ಇರಲಿ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ತಾಂಡವ್ ಬರ್ತಾರೆ. ಏನಪ್ಪ ತಾಂಡವ್, ಇವತ್ತೆಲ್ಲ ನಿನಗೆ ಫುಲ್ ಖುಷಿನೇ ಅಲ್ವಾ, ಇವತ್ತಾಗಿರೋಷ್ಟು ಖುಷಿ ಯಾವತ್ತೂ ಆಗಿಲ್ಲ ಅನಿಸುತ್ತೆ, ಯಾಕಂದರೆ ನಿನ್ನ ಹೆಂಡ್ತಿನ ಅಷ್ಟು ಹಾಡಿ ಹೊಗಳುತ್ತಾ ಇದ್ರಲ್ವಾ ಅಂತ ಹೇಳ್ತಿದ್ರೆ ಈ ಕಡೆ ತಾಂಡವ್ ಹಾಂ ಹೌದು ಹೌದು ಅಂತ ನಾಟಕ ಮಾಡ್ತಿದ್ದಾರೆ. ಇದೆಲ್ಲ ಇತ್ತ ಆಗ್ತಾಯಿದ್ರೆ ಆ ಕಡೆ ಪೂಜಾ ಅಂತೂ, ಸುಂದ್ರಿ ಬೇಗ ವಾರ ಇಲ್ಲಿ ನಿನಗೆ ಎಲ್ಲ ಫುಡ್ ತೊಗೊಂಡು ಬಂದಿದ್ದೀನಿ, ಪಾರ್ಟಿ ಇವತ್ತು ನನ್ನ ಕಡೆಯಿಂದ ಅಂತ ಹೇಳ್ತಿದ್ದಾಗೆ ಹೌದಾ ಅಂತ ಹೇಳಿ ಫುಲ್ ಫುಲ್ ಮಿಂಚಿಂಗೋ ಮಿಂಚಿಂಗು ಸುಂದ್ರಿ ಅವರು ಫುಲ್ ಖುಷಿಯಿಂದ ತೇಲ್ತಿದ್ದಾರೆ. ಫುಡ್ಡನ್ನು ಇಸ್ಕೊಂಡಿದ್ದೆ ತನ್ನ ಪಾಲೊಂದನ್ನು ಖುಷಿಯಿಂದ ತಿನ್ನೋಕೆ ಹೋದ್ರೆ ಈ ಶ್ರೇಷ್ಠ ಬಾರ ಇಲ್ಲಿ ನಿನಗೂ ಕೂಡ ತೊಗೊಂಡು ಬಂದಿದ್ದೀನಿ ಬಾ, ನೀನೇ ತಾನೇ ಹೇಳ್ಕೊಟ್ಟಿದ್ದು ಯಾವುದೇ ರೀತಿ ಖುಷಿನ ಪಾರ್ಟಿ ಮಾಡಿ ಸಂಭ್ರಮಿಸಬೇಕು ಅಂತ, ಬಾ ಇಲ್ಲಿ ನಿನಗೂ ಕೂಡ ತೊಗೊಂಡು ಬಂದಿದ್ದೀನಿ ಅಂತಿದ್ದಾರೆ. ಈ ಕಡೆ ಶ್ರೇಷ್ಠ ಬಂದಿದೆ, ನನಗೆ ಬೇಕಾಗಿಲ್ಲ ಅಂತಿದ್ರೆ ಯಾಕೆ ಬೇಕಾಗಿಲ್ಲ ಅಂತಿದ್ಯಾ, ಇದೆಲ್ಲ ಒಂದು ರೀತಿ ನನ್ನ ಭಾಗ್ಯ ಅಕ್ಕನಿಂದಾನೆ ಅಂತಾನೆ ಹೇಳ್ಬೋದು. ಇವತ್ತು ನಂಗೆ ತುಂಬಾ ಖುಷಿ ಆಗಿದೆ, ನನ್ನ ಅಕ್ಕಂಗೆ ಅಷ್ಟೆಲ್ಲ ಮರ್ಯಾದೆ ಸಿಕ್ಕಿ ಸಾಧನೆ ಮಾಡ್ತಾಳೆ ಅಂದಮೇಲೆ ಅದನ್ನು ಸೆಲೆಬ್ರೇಟ್ ಮಾಡಲೇಬೇಕಲ್ವ ಅಂತ ಹೇಳ್ತಿದ್ರೆ ಈ ಕಡೆ ಶ್ರೇಷ್ಠ ಬೇಡ ಅಂತಿದ್ರೆ, ಅಯ್ಯೋ ಬೇಡ ಬಿಡು, ಬೇಡ ಅನ್ನೋನ್ನ ಯಾಕೆ ಹಿಂಸೆ ಮಾಡಿ ಫುಡ್ ಕೊಡೋಕೆ ಹೋಗ್ತಿದ್ಯಾ ಅಯ್ಯೋ, ಫುಡ್ಗೆ ಅವಮಾನ ಆಗ್ಬಿಡುತ್ತೆ ಆ ರೀತಿ ಆದರೆ, ಪಾಪ ಅವ್ರಿಗೆಲ್ಲ ಕೂಡ ನೆನಪಾಗ್ಬಿಡುತ್ತೆ ಅಂತ ಅನ್ಸುತ್ತೆ ಅಂದಾಗ, ಹೌದಾ ನನ್ನ ಅಕ್ಕ ಮಾಡಿದ್ದು ಎಲ್ಲ ಮೊನ್ನೆ ಕೊಟ್ಟಿದ್ದೆಲ್ಲ ನೆನಪಾಗುತ್ತೇನೋ ಅಂತ ಹೇಳಿ ಚೀಡಿಸ್ತಾ ಇದ್ದಾರೆ. ಈ ಕಡೆ ನೋಡ್ತೀಯ ಶ್ರೇಷ್ಠ, ಕಾಲ ಹೇಗಿರುತ್ತೆ ಅಂತ ಗೊತ್ತಾಗ್ತದೆ ಅಲ್ವಾ? ಇನ್ನು ಮುಂದೆ ಕಾಲಚಕ್ರ ಅನ್ನೋದೇ ನನ್ನ ಅಕ್ಕನ ಕಡೆ ತಿರ್ಕೊಂಡಿದೆ ಅಂದಮೇಲೆ ನಿಂದು ಏನೂ ಕೂಡ ನಡೆಯೋದಿಲ್ಲ. ಸುಮ್ಮನೆ ಮದುವೆ ಗಿದ್ವೆ ಆಸೆ ಎಲ್ಲ ಇಟ್ಕೋಬೇಡ. ಇನ್ನು ಯಾವತ್ತಿದ್ರೂ ಕೂಡ ನನ್ನ ಅಕ್ಕನೇ. ಒಂದು ಯಾವಾಗಲೂ ಅಂತಿದ್ರಲ್ವ ನನ್ನ ಅಕ್ಕ ದುಡಿಯಲ್ಲ, ಹಾಗೆ ಹೀಗೆ, ಒಂದು ಕೆಲಸ ಇಲ್ಲ, ಏನೂ ಇಲ್ಲ, ಮನೆಗೆ ಸೀಮಿತ, ಅಡುಗೆ ಮನೆಗೆ ಅಂತ. ಇವತ್ತು ನನ್ನ ಅಕ್ಕ ನಿನಗಿಂತ ಜಾಸ್ತಿ ದುಡಿತಿದ್ದಾಳೆ, ನಿನಗಿಂತ ದೊಡ್ಡ ಸ್ಥಾನದಲ್ಲಿದ್ದಾಳೆ, ನಿನ್ನ ಸಮಾನಕ್ಕೆ ಇದ್ದಾಳೆ. ಅವಳಲ್ಲಿ ನೀನಲ್ಲಿ, ಆಕಾಶದಲ್ಲಿ ಭೂಮಿಯಲ್ಲಿ ಅಂದಮೇಲೆ ನೀನು ನನ್ನ ಅಕ್ಕನ ಸರಿ ಸಮಾನವಾಗಕ್ಕಾಗತ್ತ? ಜೊತೆಗೆ ಏನು ಮುಂದೆ ತಾಂಡವ್ ಜೊತೆ ಮದುವೆ ಆಗೋ ಕನ್ಸನ್ನು ಬಿಟ್ಬಿಡು. ನನ್ಗೆ ಅನಿಸ್ತದೆ ನೀನು ಹೇಗೆ ನನ್ನ ಭಾವನ ಇಷ್ಟಪಟ್ಟೆ, ನನ್ನ ಭಾವ ಹೇಗೆ ನಿನ್ನನ್ನು ಇಷ್ಟಪಟ್ಟರು ಅಂತ. ನೀನಂತೂ ಲಾಯಕ ಇಲ್ಲ, ನೀನಂತೂ ಏನೂ ಕೂಡ ಆಗೋದೇ ಇಲ್ಲ ಅಂತ ಪೂಜಾ ಹೇಳ್ತಿದ್ರೆ ಮಾತಾಡಬೇಡ, ಏನು ಹೇಳೋದು, ನಂದು ತಾಂಡವ್ ಮದುವೆ ಆಗೇ ಆಗತ್ತೆ ಅಂತ ಶ್ರೇಷ್ಠ ಹೇಳ್ತಿದ್ರೆ ಇನ್ನೂ ಕೂಡ ಕನ್ಸಿಟ್ಕೊಂಡಿದೆ ನಿಂದು ಭಾವಂದು ಮದುವೆ ಆಗತ್ತೆ ಅಂತ. ಖಂಡಿತ ಕನಸೆಲ್ಲ ಇಟ್ಕೋಬೇಡ, ಯಾವತ್ತಂದ್ರೂ ಕಟ್ಕೊಂಡೋಳು ಕಟ್ಕೊಂಡೋಳೆ, ಇಟ್ಕೊಂಡೋಳು ಇಟ್ಕೊಂಡೋಳೆ ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ಯಾ ನೀನು ಅಂತ ಕೈ ಎತ್ತೇ ಬಿಡ್ತಾಳೆ ಶ್ರೇಷ್ಠ. ಕೈ ಇಟ್ಕೊಂಡಿದೆ ಪೂಜೆ, ಏನು ನನ್ನ ವಿರುದ್ಧನೇ ಕೈ ಎತ್ತಕ್ಕೆ ಬರ್ತಿದ್ಯಾ, ಎಷ್ಟು ಧೈರ್ಯ ಇರಬೇಕು ನಿನಗೆ? ನಿಜಾನೇ ಹೇಳ್ತಿದ್ದೇನಲ್ವ, ಇಟ್ಕೊಂಡೋಳು ಇಟ್ಕೊಂಡೋಳೆ, ಕಟ್ಕೊಂಡೋಳು ಕಟ್ಕೊಂಡೋಳೆ ಅಂದರೆ ನಂದ ತಾಂಡವ್ ಪ್ರೀತಿ ನಿಜವಾಗ್ಲೂ ಜೆನ್ಯೂನ್ ಲವ್. ನಾನು ತಾಂಡವ್ನ ತುಂಬ ಇಷ್ಟಪಡ್ತಿದ್ದೀನಿ, ತುಂಬ ತಾಂಡವ್ ಕೂಡ ನನ್ನ ಜೆನ್ಯೂನ್ ಆಗಿ ಇಷ್ಟಪಡ್ತಿದ್ದಾರೆ. ನಮ್ಮಿಬ್ರು ಮದುವೆ ಆಗತ್ತೆ ಅಂತಂದರೆ ಮದುವೆ ಆಗೋ ತನಕ ನಿಮ್ಮಿಬ್ರದ್ದು ಕಳ್ ಸಂಬಂಧನೇ ಅಲ್ವಾ, ಇಟ್ಕೊಂಡೋಳೆ ಆಗಿರ್ತೀಯ ಅಲ್ವಾ? ಹಾಗಂತ ಮದುವೆ ಆಗ್ತೀನಿ ಅಂತ ಕನ್ಸು ಕಾಣಬೇಡ, ಯಾಕಂದರೆ ನಿನ್ನ ಮತ್ತು ಭಾವನ ಮದುವೆ ಆಗೋದಕ್ಕೆ ಖಂಡಿತ ಸಾಧ್ಯ ಇಲ್ಲ. ಜಸ್ಟ್ ನನ್ನ ಅಕ್ಕ ದುಡ್ಡಿಸ್ಕೊಳ್ಳೋದಕ್ಕೆ ಹೇಗೆ ಕೊಟ್ಲು ಅಂತ ಗೊತ್ತದ ಅಲ್ವಾ, ನಾನು ಯಾರು ಅಂತ ಗೊತ್ತಲ್ವಾ, ಅಂತ ಅಕ್ಕನ ತಂಗಿ ನಾನು. ಅಂದಮೇಲೆ ನಿನ್ನ ಭಾವನ ವಿಷಯ ಗೊತ್ತಾದರೆ ಅಕ್ಕ ಹೇಗೆ ರಿಯಾಕ್ಟ್ ಮಾಡ್ಬೋದು, ನಿನ್ಗೆ ಹೇಗೆ ಬಿಸಿ ಮುಟ್ಟಿಸ್ಬೋದು ಅನ್ನೋ ಸಣ್ಣ ಆಲೋಚನೆ ಕೂಡ ನಿನಗಿದ್ಯಾ ಅಂತ ಪೂಜಾ ಹೇಳ್ತಿದ್ದೆ. ಶ್ರೇಷ್ಠ ಕೂಡ ನಿಜವಾಗ್ಲೂ ನಡ್ಗೋಕೆ ಶುರು ಆಗ್ಬಿಡ್ತಾರೆ. ನಂತರ ಮನೆಯವರೆಲ್ಲರೂ ಕೂಡ ಈ ಕಡೆ ಪೂಜೆಗೆ ಹೊರಟಿದ್ದಾರೆ. ಭಾಗ್ಯ ಎಲ್ಲ ಪೂಜೆಗೆ ಸಿದ್ಧ ಮಾಡ್ಕೊಂಡಿದ್ರೆ ನೀನೇ ನೋಡು, ನಂತರ ನೋಡಿ ನೋಡಿ ಕಲಿತು ತುಂಬ ಬೇಗ ಚುರುಕಾಗಿ ಎಲ್ಲನೂ ಕೂಡ ಮುಗಿಸಿ ರೆಡಿಯಾಗಿದೆ. ನಿಮ್ಮ ಮಾವ ನೋಡು ಎಷ್ಟೊತ್ತಾಯಿತು ನಾನು ಪೂಜೆ ಮಾಡಿ ಎಲ್ಲ ಮಾಡಿ ಆಲ್ರೆಡಿ ರೆಡಿಯಾಗಿ ಬಂದಿದ್ದೀನಿ, ಇನ್ನೂ ಕೂಡ ನಿಮ್ಮ ಮಾವ ಬರಲೇ ಇಲ್ಲ ಅಂತ ಹೇಳ್ತಿದ್ರೆ ಶಿಸ್ತಿಗೆ ಇನ್ನೊಂದು ಹೆಸರು ಸಮಾನಾರ್ಥಕ ಪದ ಇರೋದೇ ಒಂದು, ಅದು ಕುಸ್ಮ ಅಂತಂದರೆ ಏನು ನನ್ನ ಬೆಳ್ ಬೆಳಗ್ಗೆನೆ ಜೋಕ್ಸ್ ಮಾಡ್ತಿದ್ದೀರಾ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಗುಂಡಣ್ಣ ಬರ್ತಾನೆ. ಗುಂಡಣ್ಣ ಬಂದಿದೆ, ಅಮ್ಮ ನೀನು ರೆಡಿಯಾಗಿ ಬಾ ಅಂದರೆ ರೆಡಿಯಾಗಿ ಬಂದಿದ್ದೀನಿ, ಎಲ್ಲಿಗೆ ಹೋಗ್ತಿದ್ದೀವಮ್ಮ ನಾವೆಲ್ಲ ಅಂತಂದರೆ ಎಷ್ಟು ಬಾರಿ ಹೇಳೋದು ಹೋಗೋ ಕೆಲಸ ಆಗಲ್ಲ ಬಿಡು, ತುಂಬ ಬಾರಿ ಹೇಳಿದ್ರು ಕೂಡ ಹಾಗೆ ಹೇಳ್ತೀಯಲ್ಲೋ ಅಂದದಕ್ಕೆ ಹೇಗೆ ಕೇಳಬೇಕು ಅಂದಾಗ ಎಲ್ಲಿಗೆ ಹೋಗ್ತಿದ್ದೀವಿ ಅನ್ಬೇಡ್ದು, ದೂರ ಹೋಗ್ತಿದ್ದೀವ ಅಂತ ಕೇಳಬೇಕು ಅಂದಾಗ ಹೌದಾ ನಾವು ದೂರ ಹೋಗ್ತಿದ್ವಾ ಇಲ್ಲಾಂದ್ರೆ ಎಲ್ಲಿಂದ ಬರ್ತಿದ್ವಿ ಅಂತ ಹೇಳ್ಬಿಡಿ ಗೊತ್ತಾಗ್ಬಿಡತ್ತೆ ಅಂತ ಗುಂಡಣ್ಣ ಹೇಳಿದ ತಕ್ಷಣ ಈ ಕಡೆ ನಾವೆಲ್ಲ ಕೂಡ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ, ಮನೆ ದೇವ್ರ ಲೆಕ್ಕದ ಪೂಜೆ ಇದೆ ಅಂತ ಹೇಳ್ತಾರೆ. ಹೌದಾ, ಮನೆ ದೇವ್ರ ಲೆಕ್ಕದ ಪೂಜೆ ಇದೆ ಅಂದರೆ ಪಪ್ಪಾನು ನಮ್ಮ ಜೊತೆ ಬರ್ತಾರಾ ಅಂತ ಕೇಳ್ತಿದ್ರೆ, ಈಗ ನಮ್ಮ ಮನೆಯವರ ಲೆಕ್ಕದಲ್ಲಿ ಜಸ್ಟ್ ನಮ್ಮ ಮನೆಯವರಷ್ಟೇ, ಅಲ್ಲಿ ನಿಮ್ಮ ಅಪ್ಪ ಇಲ್ಲ ಅಂತ ಕುಸುಮವ್ರು ಹೇಳ್ತಾರೆ. ಇದನ್ನೆಲ್ಲ ಕೂಡ ತಾಂಡವ್ ಕೇಳಿಸ್ಕೊತಿರ್ತಾನೆ. ನಂತರ ಸುನಂದವ್ರು ಬರ್ತಾರೆ. ಸುನಂದವ್ರು ಇನ್ನೂ ನೀವು ರೆಡಿ ಆಗಿಲ್ವಲ್ಲ ಯಾಕೆ ಅಂದಾಗ, ನಾನು ಬರ್ತಿಲ್ಲ ಹಾಗೆ ಹೀಗೆ ಅಂದಾಗ, ಯಾಕ್ರಿ ಮನ್ಸು ಚೇಂಜ್ ಮಾಡ್ಕೊಂಡ್ರಿ ಅಂತ ಕುಸುಮವ್ರು ಹೇಳ್ತಿದ್ರೆ, ಅದು ಹಾಗಲ್ಲ ಬೀಗ್ತಿಯಮ್ಮ, ನಾನು ಮನ್ಸು ಚೇಂಜ್ ಮಾಡ್ಕೊಂಡಿದ್ದಲ್ಲ, ತಲೆನೋಯ್ತದೆ, ಹೊರಗಡೆ ಬಂದರೆ ಮತ್ತಷ್ಟು ತಲೆನೋವು ಜಾಸ್ತಿ ಆಗ್ಬೋದು ಅಂತಷ್ಟೇ ಅಂದಾಗ ಸರಿ ಆಯಿತು ಅಂತ ಹೊರಟ್ರೆ, ಏನಮ್ಮ ನಿಮ್ಮದು ಅತಿ ಆಯಿತು ಅಂತ ಅನ್ನಿಸ್ತಾ ಇಲ್ವಾ ಅಂದಾಗ, ಏನಪ್ಪ ಅತಿ ಆಯಿತು, ಎಲ್ಲ ಕೂಡ ಕಡಿಮೆನೇ ಇದೆಯಲ್ಲ, ನಾವೇನು ಅತಿಯಾಗಿ ಮಾತಾಡ್ತಿಲ್ವಲ್ಲ, ನಿಜಾನೇ ಹೇಳ್ತಿದ್ದೀವಲ್ವಾ ಅಂದಾಗ, ಏನು ನಿಮ್ಮ ಸೊಸೆ ಕೆಲಸ ಸಿಕ್ಬಿಟ್ಟಿದೆ, ಅಷ್ಟು ದುಡ್ಡು ಬರ್ತಿದೆ ಅಂತ ಏನು ವಜ್ರ ವಜ್ರ ಅಂತ ಅನ್ಕೋತಿದ್ರ ಅಂದಾಗ, ವಜ್ರದ ಬೆಲೆ ಎಲ್ಲಿ ಗೊತ್ತಾಗುತ್ತೆ ಅಂತ ನಾನು ಹೇಳೋಕೆ ಹೊರಡ್ತಾ ಇದ್ದೀನಿ ಅಷ್ಟೇ, ನನ್ನ ಸೊಸೆನೇ ವಜ್ರ ಅಂತ ನಾನು ಹೇಳಿಲ್ಲ, ನೀನೇ ಹೇಳ್ತಿದ್ಯಾ ಅಂದಮೇಲೆ ನನ್ನ ಸೊಸೆ ವಜ್ರನೇ ತಾನೆ ಅಂತ ಕುಸುಮರು ಟಕ್ಕರ್ ಕೊಟ್ಟು ಬನ್ನಿ ಇಲ್ಲಿ ತಡವಾಗ್ತದೆ ಅಂತ ಹೊರಟ್ರೆ, ಈ ಕಡೆ ಭಾಗ್ಯ ಹೋಗೋದ್ರಲ್ಲಿ ಸುಮ್ಮನೆ ಹಿಂಗೆ ತಾಂಡವ್ ನೋಡ್ಕೊಂಡು ಹೋಗ್ತಿದ್ರೆ ಏನು ಹೋಗ್ತಾ ಹೋಗ್ತಾ ದೊಡ್ಡದಾಗಿ ಲುಕ್ ಕೊಟ್ಟೆ ಹೋಗ್ತಿದ್ಯಾ, ಏನು ಸಂಬಳ ತರ್ತೀನಿ ಅಂತ ಜಂಬ ಬಂದು ಅಹಂಕಾರ ಬಂದ್ಬಿಟ್ಟಿದ್ಯಾ, ಅಹಂಕಾರದಿಂದ ಏನು ಇಷ್ಟೊಂದು ಬೀಗ್ತಾ ಇದೆಯಾ, ಖಂಡಿತ ಇದು ಶಾಶ್ವತವಾಗಿರೋದಿಲ್ಲ ಅಂದರೆ ನಾನು ಅಹಂಕಾರದಿಂದ ಬೀಗ್ತಾ ಇಲ್ಲ, ನನಗೆ ಯಾವ ಅಹಂಕಾರ ಕೂಡ ಬಂದೂ ಇಲ್ಲ, ಆದರೆ ನನ್ನಿಂದ ಏನೂ ಆಗಲ್ಲ ಅಂತ ಯಾವಾಗಲೂ ಹೇಳ್ತಿದ್ರಲ್ವ, ನನ್ನಿಂದ ಕೂಡ ಎಲ್ಲ ಆಗತ್ತೆ ಅನ್ನೋ ಸಾರ್ಥಕತೆ ಭಾವ ಇದೆ ಹೊರತು ಅದಕ್ಕೆ ಮಿಗಿಲಾಗಿ ಮತ್ತೊಂದೇನೂ ಇಲ್ಲ ಅಂತ ಭಾಗ್ಯ ಟಕ್ಕರ್ ಕೊಟ್ಟು ಹೋಗ್ತಾರೆ. ಆದರೆ ಇಲ್ಲಿ ತಾಂಡವ್ ಮಾತ್ರ ಉರ್ತು ಹೋಗ್ತಿದ್ದಾರೆ, ಇಲ್ಲದೆ ಇರೋದನ್ನೆಲ್ಲ ಕಲ್ಪನೆ ಮಾಡ್ಕೊತಿದ್ದಾರೆ. ಅದಕ್ಕೆ ಸರಿಯಾಗಿ ಸುನಂದವರು ಮನೇಲೇ ಇದ್ದಾರೆ. ಖಂಡಿತ ಸುನಂದವರು ಮನೇಲೇ ಇದ್ದಾರೆ ಅಂದರೆ ಖಂಡಿತ ಇಲ್ಲಿ ಏನೋ ಆಗ್ತಿದೆ ಅನ್ನೋದಂತೂ ಗೊತ್ತಾಗುತ್ತೆ. ನಾನು ಇಷ್ಟಕ್ಕೆ ಹಿತವ್ನ ಈ ಒಂದು ಎಪಿಸೋಡಲ್ಲಿ ತೋರಿಸಿಲ್ಲ. ಹಿತವರು ಭಾಗ್ಯ ಅಡ್ರೆಸ್ ತಿಳ್ಕೊಂಡು ಮನೆಗೆ ಬರೋ ಚಾನ್ಸಸ್ ಇದೆ, because ಅದನ್ನು ಫೋಟೋನ ರೆಡ್ ಹ್ಯಾಂಡಾಗಿ ತೋರಿಸೋದಕ್ಕೆ ರೆಡ್ ಹ್ಯಾಂಡಾಗಿ ತಾಂಡವ್ ಮತ್ತು ಶ್ರೇಷ್ಠನ ಹಿಡಿದುಕೊಟ್ಟು ಅವರಿಬ್ಬರ ಫೋಟೋನ ತೋರಿಸಿ ನೇರ ನೇರವಾಗಿ ಮಾತಾಡೋದಕ್ಕೆ ಹಿತ ಮನೆಗೆ ಬರೋ ಸಾಧ್ಯತೆ ಇದೆ. ಅದಕ್ಕೋಸ್ಕರನೇ ಹಿತ ಬಂದಿದೆ ಈ ವಿಷಯನ ಸುನಂದವ್ರಿಗೆ ಹೇಳೋ ಚಾನ್ಸಸ್ ಇದೆ. ಹಾಗಾಗಿ ಸುನಂದವರು ಸುಮ್ಮನೆ ಮನೇಲಿಲ್ಲ, ಯಾವುದೋ ಒಂದು ಟ್ವಿಸ್ಟ್ ಆ್ಯಂಡ್ ಟರ್ನ್ ಕಾದದ, ಏನು ಆಗತ್ತೆ ಅವರು ದೇವಸ್ಥಾನಕ್ಕೆ ಹೋದ್ವಲ್ಲ, ಆ ಕಡೆ ಹಿತ ಫೋಟೋ ನೋಡಿ ಯಾವ ಸ್ಟೆಪ್ಸ್ ತೊಗೋಬೋದು, ಏನಾಗ್ಬೋದು ತಿಳ್ಕೊಬೇಕು ಅಂದರೆ ಒಂದು ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿ.